ಎಲ್ರಿಗೂ ನಮಸ್ಕಾರ. ಇದೊಂದು ಕೃಷಿ ಮೇ ಜಾತ್ರೆ ಏನಿದೆ, ಇದು ಆ್ಯಕ್ಚುಲಿ ಹೇಳಬೇಕಂದ್ರೆ ಇದಕ್ಕೆ ರಿಯಲ್ ಜಾತ್ರೆನೇ ಇದು. ಯಾಕಂದರೆ ಕೃಷಿಕರು ಆದರೆ ನಮ್ಮ ರೈತರು ಗುಲ್ಬರ್ಗಾ ಡಿಸ್ಟ್ರಿಕ್ಟು, ಬೀದರು, ನಮ್ಮ ರಾಯಚೂರು ಈ ಕಡೆಗಿಂದ ಜನ ಎಲ್ಲ ಬಂದಿದ್ದಾರೆ ತುಂಬ. ಅದಲ್ಲದೆ ಪ್ಲಸ್ ನಾವು ಇಲ್ಲಿ ಸ್ಪಾ ಬ್ರ್ಯಾಂಡಿಂಗ್ ಬೇರೆ ಮಾಡಿದ್ದೀವಿ. ನಮ್ಮ ಕಂಪ್ನಿ ಇದನ್ನು ಅಲ್ಲ, ಕೃಷಿ ಇದಕ್ಕೆ ಸಹ ಒಂದು ಸಪೋರ್ಟ್ ಆಗಲಿ ಅಂತೇಳಿ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ನಮಗೆ ತುಂಬ ಅನುಕೂಲ ಆಗಿದೆ. ಇಲ್ಲಿ ಜನಗಳಿಗೆಲ್ಲ ಮೆಡಿಮಿಕ್ಸಲ್ಲಿ ಎಷ್ಟೊಂದು ವೆರೈಟಿ ಇದೆ ಅಂತಲೂ ಗೊತ್ತಾಗಿದೆ ಜನಕ್ಕೆ. ಅದೊಂದು ಮುಖ್ಯ ವಿಶೇಷ. ಇಲ್ಲಿ ನಮ್ಮದು ಶಾಂಪೂ ಇರ್ಬೋದು ಅಥವಾ ನಮ್ಮದು ಹ್ಯಾಂಡ್ ವಾಶ್ ಇರ್ಬೋದು, ಎಲ್ಲನೂ ಜನಕ್ಕೆ ಗೊತ್ತಾಗಿದೆ. ಹಾಗಾಗಿ ನಮ್ಮ ಸೇ ನಮ್ಮ ಏನು ಸೇಲ್ಸ್ ಏನಿದೆ ಅದು ಕೂಡ ಇಂಪ್ರೂವ್ ಆಗಿದೆ. ಇಲ್ಲಿ ತುಂಬ ಜನ ಬರ್ತಾ ಇದ್ದಾರೆ ನಮ್ಮ ಕೌಂಟ್ರಿಗೆ. ತುಂಬ ಜನ ಬಂದು ನಮಗೆ ತುಂಬ ಜನನೂ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ, ನೀವು ಇಷ್ಟೊಂದು ಚೆನ್ನಾಗಿ ಬ್ರ್ಯಾಂಡಿಂಗ್ ಮಾಡಿದ್ದೀರಿ, ಇಷ್ಟೊಂದು ಚೆನ್ನಾಗಿ ಬ್ರ್ಯಾಂಡಿಂಗ್ ಮಾಡಿದ್ದೀರಿ ಹಾಗೆ ಅಂತ ಹೇಳಿ. ಆ ಅಭಿಮಾನಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಸೇಲ್ಸ್ ವಿಷಯ ಏನೇ ಇರ್ಬೋದು, ಬಟ್ ಆದರೆ ಈ ಅಭಿಮಾನ ಇದೆಯಲ್ಲ ಜನಗಳದು, ಅದು ನಮಗೆ ಭಾಳ ಭಾಳ ಖುಷಿಯಾಗಿದೆ. ನಾನು ಎಲ್ರಿಗೂ ಹೃತ್ಪೂರ್ವಕ ವಂದನೆಗಳೇ ಹೇಳ್ತೇನೆ. ಹಾಗೂ ನಮ್ಮ ಗುಲ್ಬರ್ಗ ಚೇಂಬರ್ ಆಫ್ ಕಾಮರ್ಸು ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಇದರಲ್ಲಿ, ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ನಮಗೊಂದು ಈ ಚಾನ್ಸ್ ಕೊಟ್ಟು ನಮ್ಮ ಇದು ಇಲ್ಲಿ ಬ್ರ್ಯಾಂಡಿಂಗ್ ಮಾಡೋಕ್ಕೆ, ಇದು ಮಾಡೋಕ್ಕೆಲ್ಲ ಮಾಡಿದ್ದಕ್ಕೆ. ನಾವು ಪ್ರತಿ ಹಳ್ಳಿ ಹಳ್ಳಿ ಕವರ್ ಮಾಡಿದ್ದೀವಿ. ನಾವು ಸುತ್ತಮುತ್ತಲು ಹಳ್ಳಿ ಹಳ್ಳಿ ಕವರ್ ಮಾಡಿಬಿಟ್ಟು ಅಲ್ಲಿ ಬ್ಯಾನರ್ ಹಾಕೋದಾಗಲಿ, ಬೋರ್ಡ್ ಹಾಕೋದಾಗಲಿ ಎಲ್ಲ ಮಾಡಿದ್ದೀವಿ, ಈ ಒಂದು ಕೃಷಿ ಜಾತ್ರೆಗೆ ಜನ ಸೇರಲಿ ಅಂತೇಳಿ ಅಂತ. ಸೊ ಹಾಗಾಗಿ ನಾವು ಮಾಡಿದ್ದೀವಿ. ಸೊ ಅದರಿಂದ ತುಂಬ ತುಂಬ ನಮಗೆ ಒಳ್ಳೇದಾಗಿದೆ ಅದು. ಸೊ ಸೇಲ್ಸು ತುಂಬ ಚೆನ್ನಾಗಾಗಿ ಆಗ್ತಾ ಇದೆ. ಸೊ ಅದರಿಂದ ಎಲ್ಲ ಜನರಿಗೂ, ನಮ್ಮ ರೈತ ಬಾಂಧವರಿಗೂ ಹಾಗೂ ನಮ್ಮ ಗುಲ್ಬರ್ಗ ಲೋ ಜನಗಳಿಗೂ ಹಾಗೂ ನಮ್ಮ ಎಲ್ಲ ಅಧಿಕಾರಿಗಳಿಗೂ, ಚೇಂಬರ್ ಆಫ್ ಕಾಮರ್ಸು ಮತ್ತು ಯಾರ್ಯಾರು ಸಂಸ್ಥೆಗಳಿದ್ರಲ್ಲಿ ಇಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರೆಲ್ಲ ಅಧಿಕಾರಿಗಳಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ. ಬಿ ಎನ್ ಪ್ರಸಾದ್ ಅಂತ ಹೇಳಿ ಈ ಮೆಡಿಮಿಕ್ಸಿನ ಕರ್ನಾಟಕದ ಸೇಲ್ಸ್ ಅಧಿಕಾರಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಸರ್, ಮೊದಲನೇದಾಗಿ ಕಲಬುರಗಿ ಈ ಜಾತ್ರೆ, ಕ- ಕಲಬುರಗಿ ಜಾತ್ರೆ ಇದು ಒಂದು ವಿಶೇಷ ಮಾಡಿ, ಯಾಕಂದರೆ ಮೊಟ್ಟ ಮೊದಲನೇ ಬಾರಿಗೆ ಕಲಬುರಗಿ ಕೃಷಿ ಜಾತ್ರೆ ಅಂತೇಳಿ ಹಮ್ಮಿಕೊಂಡಿದ್ದಾರೆ. ಚೇಂಬರ್ ಆಫ್ ಕಾಮರ್ಸ್ಗೆ ಮೊದಲು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮಲ್ಲಿ ಯಾವುದೇ ರೀತಿಯಲ್ಲಿ ಕೃಷಿ ಮೇಳ ಗೊತ್ತಿದ್ದಿಲ್ಲ ಜನರಿಗೆ. ಯಾಕಂದರೆ ಬೀದರು, ಗುಲ್ಬರ್ಗ, ರಾಯಚೂರು, ಬಿಜಾಪುರ, ಬಾಗಲಕೋಟೆ ಎಲ್ಲ ಜನರಿಗೆ ಕೃಷಿದು ಆ, ಜಾತ್ರೆಯಲ್ಲಿ ಇನ್ವಿಟೇಷನ್ ಮಾಡಿ ಇಲ್ಲಿ ಕರೆಸಿದ್ರು. ನಮ್ಮ ಮೆಡಿಮಿಕ್ಸಿಗೂ ಒಂದು ಅವಕಾಶ ಕೊಟ್ಟು ಸ್ಪಾನ್ಸರ್ ಅಂತೇಳಿ ನಮಗೊಂದು ಮೆಡಿಮಿಕ್ಸ್ ಕೊಟ್ಟಿದ್ರು. ಎಲ್ಲ ರೈತರು ರೈತರ ಬಗ್ಗೆದಾಗ ಯೂಸ್ ಆಗತ್ತೆ ಎ ಪಿ ಎಮ್ ಸಿ ನೆಹರುಗಂಜಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ರು ನಮ್ಗೆ. ಹಿಂಗಾಗಿ ನಮ್ಮ ಮೆಡಿಮಿಕ್ಸಲ್ಲಿಂದ ಎಲ್ಲ ಕಡೆಯೂ ಜನರಿಗೆ ಆಯುರ್ವೇದಿಕ್ ಬೇಸ್ ಇದು ಏಯ್ಟೀನ್ ಹರ್ಬಲ್ಸ್ ಅಂತೇಳಿ ನಮ್ಮ A V A products natural private limited ಅಂತೇಳಿ ಚೆನ್ನೈ ಬೇಸ್ ಕಂಪ್ನಿ. ಅಂದರೆ ನಮ್ಮ ಭಾರತದ ಉತ್ಪಾದನೆ ಇದು. ನಮ್ಮ ಭಾರತ ಉತ್ಪಾದನೆ ಆಯುರ್ವೇದಿಕ್ಕೋಸ್ಕರ ನಾವೆಲ್ಲ ಕಡೆಗೆ ಸೇಲ್ಸ್ ಆಗಲಿ ಮತ್ತು ಎಲ್ಲ ಜನರಿಗೆ ಮುಟ್ಲಿ ಅಂತೇಳಿ ಇವತ್ತು ನಾವು ಇಲ್ಲಿ ಒಂದು ಸ್ಟಾಲ್ ಅಂತ ಆಯೋಜನೆ ಮಾಡಿದ್ದೀವಿ ನೂರ ಹದಿನೈದು ನೂರ ಹದಿನಾರರಲ್ಲಿ. ಅಂದರೆ ಬಂದಂಥ ರೈತರು ಮತ್ತು ಮಹಿಳೆಯರು, ಬಂದಂಥ ಎಲ್ಲ ಕೃಷಿದವರಿಗೆ ನಮ್ಮ ಕಡೆಯಿಂದ ಒಂದು ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಯಾಕಂದರೆ ಜಾತ್ರೆಯಲ್ಲಿ ಎಲ್ಲರಿಗೂ ರೀಚ್ ಆಗಲಿ ಅಂತೇಳಿ ನಮ್ಮ ಪ್ರಾಡಕ್ಟ್ ಬಗ್ಗೆ ಹೋಗ್ಬಿಟ್ಟು ಮತ್ತು ಚೇಂಬರ್ ಆಫ್ ಕಾಮರ್ಸು ಮತ್ತು ಎಲ್ಲರೂ ನಮಗೊಂದು ಸಪೋರ್ಟ್ ಮಾಡಿದ್ದಾರೆ. ಇದೇ ರೀತಿ ಸಪೋರ್ಟ್ ಆರಿ ನಮ್ಮ ಮೆಡಿಮಿಕ್ಸ್ ಬಗ್ಗೆ ಎಲ್ಲ ಕಡೆ ಆಯುರ್ವೇದಿಕ್ ಬೇಸ್ ಯೂಸ್ ಮಾಡಿರಿ ಅಂತೇಳಿ ನಿಮ್ಮೆಲ್ಲ ಕೇಳ್ಕೊತೀನಿ. ನನ್ನ ಹೆಸರು ಆನಂದ್ ರೆಡ್ಡಿ ಅಂತೇಳಿ, area sales manager, Gulbarga division sir. Thank you sir.